ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಕ್ಕಳು ಹೋದರು ಮತ್ತು ನಮ್ಮ ಮನೆಯವರು ಆಫೀಸ್ಗೆ ಹೋದರು. ಸೊ ಇವಾಗ ನಮ್ಮದು ಒಂದು ಎನರ್ಜಿ ಡ್ರಿಂಕಿಂದ ಸ್ಟಾರ್ಟ್ ಆಗುತ್ತೆ ಇದೆ. ಬನ್ನಿ ಇವಾಗ ಅದನ್ನು ಕುಟ್ಕೊಂಡು ಮೀಟಿಂಗ್ ಇದೆ, ಮೀಟಿಂಗ್ ಅಟೆಂಡ್ ಮಾಡೋಣ. ಏನು ಮೀಟಿಂಗ್ ಅಂತ ನೋಡೋಣ, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಅದೇ ಏನು ನನ್ನ ಡಿಸ್ಕಷನು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಮುಗಿಸ್ಕೊಂಡು ಆಮೇಲೆ ಏನಿದ್ರು ಕೆಲಸ ನೋಡೋಣ. ಈಗ ನೈನ್ ತರ್ಟಿ, ಎಲ್ಲರೂ ಸ್ವಲ್ಪ ಬ್ಯುಸಿ ಇದ್ದಾರೆ, ಹಾಗಾಗಿ ನೈನ್ ತರ್ಟಿ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಇವಾಗ ಫಸ್ಟ್ ಕೆಲಸ, ಸಖತ್ ಕೆಲಸ ಇದೆ ಇವತ್ತು ದಿನ ಅಂತೂ ಬ್ಯುಸಿ ಅಂತಲೇ ಹೇಳ್ಬೋದು ನಾನು. ಫಸ್ಟ್ ಕೆಲಸ ಬಂದು ಅದೇ ಲೇಡೀಸ್ ಎಲ್ಲ ಸೇರಿಬಿಟ್ಟು ಇವಾಗ ಎಲ್ಲಿ ಪಾರ್ಟಿ ಮಾಡೋದು, ಏನು ಪಾರ್ಟಿ ಮಾಡೋದು ಅಂತ ಒಂದು ಗ್ರೂಪ್ ಮೀಟ್ ಮಾಡ್ತಾ ಇದ್ದೀವಿ. ಆ ಕೆಲಸ ಮುಗಿಸ್ಕೊಂಡು ಆಮೇಲೆ ಮತ್ತೆ ಇನ್ನೂ ಏನೇನೋ ತುಂಬ ಕೆಲಸ ಇದೆ. ಬನ್ನಿ ನೋಡೋಣ ಏನೇನು ಕೆಲಸ ಆಗುತ್ತೆ ಅಂತ. ಹಾಯ್ ಲೇಡೀಸ್, ನೋಡಿ ಇವರು ನಮ್ಮ ಏರಿಯಾ ಬ್ಯೂಟಿ. ಇವರು ಪಕ್ಕಾ ಟೈಮಿಂಗ್ಸು ಒಂಬತ್ತುವರೆ ಅಂದರೆ ಒಂಬತ್ತುವರೆ, ಒಂಬತ್ತು ಗಂಟೆ ಅಂದರೆ ಒಂಬತ್ತು ಗಂಟೆ, ಭಾರಿ ಟೈಮಿಂಗ್ಸು. ನಾವಿಷ್ಟೇ ಜನ ಇರೋದು.
ಹೌದು, ಬರ್ತಾ ಇದಾರೆ. ಗೊತ್ತಿಲ್ಲ, ಇವ್ರು ನೋಡಿದಾರೆ ಇಲ್ಲೋ ಮೆಸೇಜ್ ಮೈಥಿಲಿ. ಹೌದಾ, ಕಾಲ್ ಮಾಡು ಚಕ್ ಅಂತ.
ಒಂದು ಪ್ಲೇಸಲ್ಲಿ ಮೀಟಿಂಗ್ ಆಯ್ತು, ಇದು ಸೆಕೆಂಡ್ ಸ್ಪಾಟ್. ನಾನೇನೋ ಮಾಡೋಕ್ಕಾಗಲ್ಲ, ನೀವು ನೈಟಲ್ಲಿ ಇದ್ದೀರಾ ಅಂತ ನಾನು ಬ್ಲಾಗ್ ಕಂಟಿನ್ಯೂ ಮಾಡದೇ ಇರೋಕ್ಕಾಗಲ್ಲ. ನೋಡಿ ನಮ್ಮ ಅಡುಗೆ ಮನೆ ಎಷ್ಟು ಗಲೀಜು ಗಲೀಜಾಗಿ ಕಾಣಿಸ್ತಾ ಇದೆ. ಹ್ಮ್ ಬೆಳಗ್ಗೆ ಆಚೆ ಹೋದ್ರೆ ಏನು ಕೆಲಸ ಆಗಲ್ಲ. ಸೊ ಬೇಗ ಬೇಗ ಇವಾಗ ಸಾಮಾನೆಲ್ಲ ತೊಳ್ಕೊಂಡು ಇನ್ನೊಂದ್ಸರಿ ನನ್ನ ಅಡುಗೆ ಮನೆನ ತೋರಿಸ್ತೀನಿ, ಅವಾಗ ಕ್ಲೀನ್ ಆಗಿರುತ್ತೆ. ಈಗ ಬೇಗ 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 ಸಾಮಾನು ತೊಳ್ಕೊಂಡ್ಬಿಟ್ರೆ ಅಡುಗೆ ಮನೆ ಸಾಮಾನು ಇದ್ರೆ ಒಂಥರ ತಲೆನೋವು ಅಂತ ಅನಿಸ್ತಾ ಇರುತ್ತೆ. ಬೇಗ ಬೇಗ ಬನ್ನಿ, ಇವಾಗ ಸಾಮಾನೆಲ್ಲ ತೊಳ್ಕೊಂಡ್ಬಿಟ್ಟು ಆಮೇಲೆ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ನಮ್ಮ ಅಡುಗೆ ಮನೆ ಅಂತ, ಓಕೆನಾ? ಆ ನೀನು ಒಬ್ಬನೇ ಇವಾಗ ನಮ್ಮ ಜೊತೆ ಎಲ್ಲೋದ್ರೆಲ್ಲ
ಅಣ್ಣ ಸ್ಕೂಲ್ಗೆ ಹೋದ, ಆಮೇಲೆ ಲಲ್ಲಿ ಸ್ಕೂಲ್.
ಊರ್ಕೋರು ಬೇಜಾರಾಗೈತಾ? ಅದಕ್ಕೆ ನೀನು ಕರ್ಕೊಂಡು ಹೋದದ್ ಕೆ ಆರ್ ಪುರಂ ಬಾ. ನಿನ್ ಜೊತೆಗೆ ಫ್ರೆಂಡ್ಸ್ ಬೇಕಾ? ಹಾ, ಕೋಳಿ ಕೋಳಿಗಳು ತರೋಣ, ಒಂದು ತಗೊಂಡಿದ್ದೀನಿ, ಬೇಕಾ?
ಹಾ, ಬೇಕು.
ಅವರೇ ನಿಂಗೆ ಫ್ರೆಂಡ್ಸ್ ಇವಾಗ, ಓಕೆನಾ?
ನಥಿಂಗ್.
ತಗೊಂಡು ಹೋಗೋಣ ಇವಾಗ. ಆಟೋ ಇಲ್ಲೇ ನಿಲ್ಸ್ಕೊಳಣ, ಇಲ್ಲೇ ನಿಲ್ಸ್ಕೊಂಡು ತಗೋಣ. ಎಷ್ಟಂತಮ್ಮ ಮಲ್ಲಿಗೆವ? ಕೆ ಜಿ ಕಾಲು ಕೆ ಜಿ ನೂರೈವತ್ತು. ಕನಕಾಂಬ್ರ? ಸರಿ.
ಜೋಡ್ಸಿರೋದಕ್ಕೆ ಕೊಡ್ಬೇಕಿದೆ, ಎಷ್ಟು ಚೆನ್ನಾಗಿ ಕಟ್ಟದಂಗೆ ಇಕ್ಕೋರಲ್ಲ. ವಾ ವಾ ವಾ, ಕಟ್ನಿಟ್ ವ್ಯಾಪಾರ. ನಾವು ನಮ್ಮನೆ ಹತ್ರ ಎಲ್ಲ ಒಂದಲ್ಲ ಎರಡಲ್ಲ ನಾಲ್ಕು ತಗಂತೀವಿ. ತಗೊಂಡು ಬಂದ್ವಿ. ಸಾಮಾನ್ ಅಂದ್ರೆ ಏನು ಜಾಸ್ತಿ ತರಕಾರಿ ಎಲ್ಲ ತಗೊಳಕ್ ಹೋಗ್ಲಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಈಗ ಈ ಕೋಳಿ ಮಾಡಿದ್ರೆ ಅದೇ ಇರುತ್ತೆ ಅಲ್ಲ, ಸುಮ್ಮನೆ ತರಕಾರಿ ತಂದು ಫ್ರಿಡ್ಜ್ ಅಲ್ಲಿ ಇಡಕ್ಕಾಗಲ್ಲ. ಸ್ವಲ್ಪ ಹೂವ ಮತ್ತೆ ಹಾ ಬೀನ್ಸ್ ಸ್ವಲ್ಪ ಬೇಕಿತ್ತು. ಆ ಬೀನ್ಸ್ ತಗೊಂಡು, ಬಟಾಣಿ ಇತ್ತು, ಚೆನ್ನಾಗಿತ್ತು ಬಟಾಣಿ ಬೀನ್ಸು ಎಲ್ಲ. ಹಾಗಾಗಿ ಸ್ವಲ್ಪ ಬಟಾಣಿ ಬೀನ್ಸ್ ಮಾತ್ರ ತಗೊಂಡು ಅದ್ರ ಜೊತೆಲಿ ಹೂವು ತಗೊಂಡ್ ಬಂದ್ವಿ. ಮನೆ ಹತ್ರ ಎಲ್ಲ ಸ್ವಲ್ಪ ಜಾಸ್ತಿ ರೇಟೇ ಹಾಕ್ತಾರೆ ಹೂವು. ಸಂತೆ ಅಲ್ಲಿ ಮಾರ್ಕೆಟಲ್ಲಿ ಸ್ವಲ್ಪ ಕಮ್ಮಿ ಇತ್ತು ಹೂವು, ಹಾಗಾಗಿ ಹೂವು ತಗೊಂಡ್ ಬಂದೀವಿ. ಇದನ್ನ ಕಟ್ಬಿಟ್ಟು ಇಟ್ಬಿಡ್ತೀನಿ. ಕಟ್ಬಿಟ್ಟು ಇಟ್ರೆ ಒಂದ್ ಸ್ವಲ್ಪ ದಿವಸ ಇರುತ್ತೆ, ಚೆನ್ನಾಗಿರುತ್ತೆ. ನಾವು ಕಟ್ಟದೆ ಹಾಗೆ ಮಡಗಿದ್ರೆ ಚೆನ್ನಾಗಿರಲ್ಲ. ಹ್ಮ್ ಸಖತ್ ಟಯರ್ಡ್ ಅಂತ ಅನ್ಸ್ಬಿಡುತ್ತೆ. ಮನೆ ಹೊರಗಡೆ ಓಡಾಡೋರು ಏನು ಅನ್ಸಲ್ಲ ಅವ್ರಿಗೆ, ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ. ನಾವು ಮನೇಲಿ ಇದ್ದು ಇದ್ದು ನಮ್ಗೇನೋ ಒಂಥರ ಆಚೆ ಹೋಗಿ ಬಂದ್ರೆ ಸಖತ್ ಟಯರ್ಡ್ ಅಂತ ಅನ್ಸ್ಬಿಡುತ್ತೆ. ಹೊಟ್ಟೆ ಬೇರೆ ಹಸಿತಾ ಇದೆ. ನನ್ನ ಮಗನ್ಗೆ ಕೋಳಿ ಹಂಗೆ ಕಟ್ ಮಾಡ್ಸೋಣ ಅಂದ್ರೆ ಅವನ ಅದ್ರ ಜೊತೆ ಆಟ ಆಡ್ಬೇಕಂತೆ, ಹಂಗಾಗಿ ಕಟ್ ಮಾಡ್ಸೋದು ಬೇಡ, ಒಂದು ಒಂದ್ ಸ್ವಲ್ಪ ಹೊತ್ತು ಇರ್ಲಿ ಅಂತ ಹೇಳ್ತಾ ಇದ್ದಾನೆ. ಹಾಗೆ ಮಯೂರ್ ಬರ್ತಾನೆ, ಮಯೂರ್ ಕೂಡ ನೋಡ್ಬೇಕು, ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀವಿ. ಮಧ್ಯಾಹ್ನ ಅಷ್ಟರಲ್ಲಿ ಆಮೇಲೆ ಮೂರು ಗಂಟೆ ಅಷ್ಟರಲ್ಲೆಲ್ಲ ಕಟ್ ಮಾಡಿಸ್ಬಿಟ್ಟು ಸಾರು ಮಾಡಿಬಿಡೋದೆ. ನೋಡೋಣ, ಬಸ್ಸಾರು ಮಾಡೋಣ ಅಂತ ಅನ್ಕೊತಾ ಇದೀವಿ. ಕಡಲೆಕಾಳು ಕೂಡ ನೆನೆ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು ಮಾಡ್ಕೊಂಡ್ರೆ. ನಾಟಿ ಕೋಳಿನಲ್ಲಿ ಬೇಯಿಸ್ಬಿಟ್ಟು ಬಸ್ಕೊಂಡು ಸಾರು ಸಪ್ರೇಟ್ ಮಾಡಿ, ಪೀಸ್ ಸಪ್ರೇಟ್ ಮಾಡಿ, ಅದಕ್ಕೆ ಮತ್ತೆ ಪುಡಿ ಚೆಲ್ಲೋದು, ಸಖತ್ತಾಗಿರುತ್ತೆ ಅದು ಮಾತ್ರ. ನಾಟಿ ಕೋಳಿ ಸಾರು ರೆಡಿಯಾಗಿದೆ, ಪೀಸು ರೆಡಿಯಾಗಿದೆ. ಈಗ ಇದನ್ನ ಬಸ್ಕೊಳ್ತಾ ಇದ್ದೀವಿ. ತರೋದೇ ಛಲ, ನಾಟಿ ಕೋಳಿ ಕುಯ್ಸೋದೇ ಛಲ, ಸಾರು ಮಾಡೋಷ್ಟರಲ್ಲಿ ಸಾಕಾಗತ್ತೆ. ಹೆಂಗೆ ತಮ್ಮ ಎಕ್ಸ್ಪೀರಿಯನ್ಸು? ನೋಡಿ ಫ್ರೆಂಡ್ಸ್, ಇವಾಗ ಈ ಪೀಸ್ ಮೇಲೆ ಈ ತರ ಪುಡಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀವಿ. ಇದಕ್ಕೆ ನಾವು ಕಡಲೆಕಾಳು ಹಾಕಿದೀವಿ, ಒಬ್ಬೊಬ್ರು ಹೆಸರು ಕಾಳು ಹಾಕ್ತಾರೆ, ಯಾವ ಕಾಳು ಬೇಕಾದ್ರೂ ಹಾಕೋಬಹುದು, ನಿಮ್ ಚಾಯ್ಸ್. ಇದು ಏನೇನ್ ಹಾಕಿದ್ದೀರಾ ಮೈ ಪುಡಿಕ?
ಅಕ್ಕಿ, ಧನಿಯಾ, ನಾಲ್ಕು ಕಡಲೆಪಪ್ಪು, ಒಣಮೆಣ್ಸಿನ್ಕಾಯಿ, ಒಂದೆರಡು ಜೀರಿಗೆ, ಎರಡು ಮೆಣಸು.
ಹ್ಮ್ ಇಷ್ಟನ್ನ ಹಾಕೊಂಡ್ರೆ ಪುಡಿ ಗಮ್ ಅಂತ ಇದೆ. ಒಂದ್ ಕಡೆ ನಾಟಿ ಕೋಳಿ ಗಮ್ ಅಂತ ಇದೆ, ಒಂದ್ ಕಡೆ ಮೊಟ್ಟೆ ಸರ ಆ ಈ ಪುಡಿ ಗಮ್ ಅಂತ ಇದೆ. ಸೈಡಲ್ಲಿ ಹಾಕೊಂಡು ಮುದ್ದೆ ಇಕ್ಕೊಂಡು ಸಾರು ಹಾಕೊಂಡು ತಿಂತಾ ಇರೋದೆ.